ಸಿನಿಮಾ ಆಲ್ಮೋಸ್ಟ್ ಅರವತ್ತು ದಿನಗಳ ಶೂಟಿಂಗನ್ನು ಮುಗಿಸಿದ್ದೀವಿ. ಕೊನೆಯ ಹನ್ನೆರಡು ದಿನಗಳ ಶೂಟಿಂಗ್ ನಡೀತಾ ಇದೆ. ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದೀವಿ. ಸೊ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಒಂದು ಫೈಟ್ ದೃಶ್ಯದ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಸಂಜು ಮತ್ತು ಗೀತಾ ಭಾಗ ಎರಡು, ಅದರ ಮೂಡು ಏನು ಹಳೆಯ ಸಿನಿಮಾದಲ್ಲಿತ್ತಲ್ಲ ಮೂಡು, ಅದೇ ಮೂಡನ್ನು ಕ್ಯಾರಿ ಮಾಡಿದೆ. ಸೊ ಹಾಗಾಗಿ ನಿರ್ಮಾಪಕರು ಬಹಳ ದೊಡ್ಡ ಮಟ್ಟದ ಬಂಡವಾಳವನ್ನು ಹಾಕಿ ಸಿನಿಮಾ ಮುಗಿಸ್ತಾ ಇದ್ದಾರೆ. ಸಾಂಗ್ಗಳು ಭಾಳ ಈ ಯೂಶಲಿ ಹೌದು, ನಮ್ಮ ಸಿನಿಮಾನ ಚೆನ್ನಾಗಿರುತ್ತೆ ಹಾಡುಗಳು, ಬಟ್ ಎಲ್ಲದಕ್ಕಿಂತ ಈ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ song. V Sridhar has done a fantastic job. So ಐದು ಹಾಡುಗಳ ಚಿತ್ರೀಕರಣನೂ ಮುಗಿದಿದೆ.
ಎಷ್ಟು ಪರ್ಸೆಂಟ್ ಶೂಟಿಂಗ್ ಆಗಿದೆ ಸರ್? ಏನೇನು ಬ್ಯಾಲೆನ್ಸ್ ಇದೆ? ಯಾವಾಗ ಬಹುತೇಕ ಪ್ಲಾನ್ ಆಗ್ತಾ ಇದೆ?
ತೊಂಬತ್ತು ಬಾ ಪರ್ಸೆಂಟು ಸಿನಿಮಾ ಶೂಟಿಂಗ್ ಮುಗಿದಿದೆ. ಸೊ ಇನ್ನೊಂದು ಸಾಂಗು, ಒಂದು ಫೈಟು ಬ್ಯಾಲೆನ್ಸ್ ಇದೆ. ಅದರಲ್ಲಿ ಕ್ಲೈಮ್ಯಾಕ್ಸ್ ಫೈಟ್ನ ಈಗ ಮುಗಿಸ್ತಾ ಇದ್ದೀವಿ. ಸೊ it will continuous ಆಗಿ ಸ್ಟಾರ್ಟ್ ಟು ಫಿನಿಶ್ ಶುರು ಮಾಡಿದ್ದೀವಿ ಸ್ಕೆಡ್ಯೂಲು. ಸೊ ಇನ್ನು ಮುಂದಿನ ಹನ್ನೆರಡು ದಿನದಲ್ಲಿ ಆ ಸಾಂಗ್ ಪೋರ್ಷನ್ಸ್ ಮುಗಿಯುತ್ತೆ.
ಈಗ ಚಿತ್ರತಂಡಗಳಿಗೆ ಒಂದು ದೊಡ್ಡ ಚಾಲೆಂಜ್ ಇದೆ ಸರ್, ಈಗಿನ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡುವಂಥದ್ದು.
ಹ್ಞೂ
ಇಂಡಸ್ಟ್ರಿ ಅಂದ್ರೆ ಆ, ಸ್ಥಿತಿಗತಿ ಬಗ್ಗೆ, ಆ, ಸಿನಿಮಾಗಳನ್ನ ಜನರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನೀವು ಹೆಂಗೆ ಪ್ಲಾನ್ ಮಾಡ್ತಾ ಇದ್ದೀರಿ?
ಅಲ್ಲ, ಸಿನಿಮಾ ಜನರಿಗೆ ಅದು ತಲುಪಲಿಲ್ಲ ಅಂದರೆ ಭಾಳ ಕಷ್ಟ ಅದು. ಸೊ ಅದನ್ನು ಆ ಕಷ್ಟದ ಕೆಲಸನ ಅಷ್ಟೇ ಕಷ್ಟ ತೊಗೊಂಡು ಮಾಡಬೇಕು. ಈ ಸ್ಥಿತಿಗತಿ ಅಂತ ಅನ್ನೋದಕ್ಕಿಂತ ಏನಾಗುತ್ತೆ, ಸಿನಿಮಾ ಚೆನ್ನಾಗಿರ್ಬೇಕು. ಆಡಿಯನ್ಸು ಯಾವತ್ತೂ ಯಾವ ಒಳ್ಳೆ ಸಿನಿಮಾನೂ ಫ್ಲಾಪ್ ಮಾಡಿಲ್ಲ, ಯಾವ ಒಳ್ಳೆ ಸಿನಿಮಾಗೂ ಅವರು ಮೋಸ ಮಾಡಿಲ್ಲ. ಆಡಿಯನ್ಸ್ ಯಾವಾಗಲೂ ಒಂದು ಒಳ್ಳೆ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆ ಒಳ್ಳೆ ಸಿನಿಮಾ ನಮ್ಮದಾಗುತ್ತೆ ನಮ್ಮದಾಗುತ್ತೆ ಅಂತ ನಾವು ಸಿನಿಮಾ ಮಾಡ್ತಾ ಇರ್ತೀವಿ.
ಕಿಟ್ಟಿ ಅವರು ಅದೇ ರಮ್ಯಾ ಅವ್ರು ನೋಡಿರೋಂಥದ್ದು. ಈಗ ರಚಿತಾ ಅವ್ರನ್ನ ಆ, ಯಾವ ರೀತಿ ಒಪ್ಕೋಬಹುದು ಅನ್ನೋ
ಅಲ್ಲ, ಯಾಕೆಂದರೆ ಇದು ಬೇರೆ ಥರದ್ದೇ ಒಂದು ಪ್ಯಾಟರ್ನ್ ಆಫ್ ನರೇಷನ್ ಇರೋದ್ರಿಂದ ರಮ್ಯಾ ಅವರ ಬದಲು ರಚಿತಾ ರಾಮ್ ಅವ್ರನ್ನ ಹಾಕಿದ್ವಿ. ಆ್ಯಂಡ್ ರಚಿತಾ ಅವರು ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸಿನಿಮಾದಲ್ಲಿ.
ಕ್ಲೈಮ್ಯಾಕ್ಸ್ ಜೊತೆಗೆ ಅದೇನೋ ಮ- ಗಿಡ ನೆಡುವಂತಲ್ಲ ಅದು
ಅಂದರೆ ಇವೇನಂದರೆ ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ ಗಿಡ ನೆಟ್ಟು ನಾನು ಆ ಸಿನಿಮಾನ ಶುರು ಮಾಡಿದ್ದೆ. ಈ ಸಿನಿಮಾವನ್ನು ಗಿಡ ನೆಡೋದ್ರ ಮೂಲಕ ಮುಗಿಸ್ತಾ ಇದ್ದೆ. ಸೊ ಯೂಶಲಿ ಏನು ಮಾಡ್ತಾರೆ, ಕುಂಬಳಕಾಯಿ ಹೊಡೆಯೋದು ಅದೆಲ್ಲ ನಮಗೆ ಅದೆಲ್ಲ ಒಂಚೂರು ಅಭ್ಯಾಸ ಇಲ್ಲ, ಅದೇನೋ ಒಂದು ಶಾಸ್ತ್ರ ಅವ್ರು ಮಾಡ್ಕೋತಾರೆ. ಬಟ್ ನನಗೆ, ನಾನು ಒಬ್ಬ ಪರಿಸರ ಪ್ರೇಮಿ. ಸೊ ಹಾಗಾಗಿ ಗಿಡ ನೆಡೋದು ಅಂದರೆ ನನಗೆ ಭಾಳ ಇಷ್ಟ. ಸೊ ಹಾಗಾಗಿ ಈ ಸಿನಿಮಾನ ನಮ್ಮ ಪ್ರೊಡ್ಯೂಸರ್ ಅವರ ಕೋರಿಕೆ ಮೇಲೆ ಗಿಡ ನೆಡೋದ್ರ ಮೂಲಕನೇ ಮುಗಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ.
ಕುಂಬಳಕಾಯಿ ಹೊಡೆಯಂತ ಒಂದು ಕಲ್ಚರ್ ಬ್ರೇಕ್ ಆಗ್ತಾ ಇದೀರಾ ಅಂತ ಹೆಂಗೆ?
ಅಲ್ಲ, ಹಾಗೇನಿಲ್ಲ, ಅದು ಮಾಡ್ತಾರೆ ಅವ್ರು ಪಾಡ್ಗೆ ಅವ್ರು ಮಾಡ್ತಾರೆ. ಬಟ್ ನಮಗೆ ಅದು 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 ಒಂದು ಶೂಟಿಂಗ್ ಪ್ಯಾಟ್ರನ್, ಅದು ಒಂದು ಸಿನಿಮಾದ ಪ್ಯಾಟ್ರನ್ ಅದು. ನಾವು ಅದನ್ನೆಲ್ಲ ಪಾರ್ಟಿಸಿಪೇಟ್ ಮಾಡಲ್ಲ. ಸೊ ಹಾಗಾಗಿ ಗಿಡ ನೆಡೋದು ನನಗೆ ಭಾಳ ಇಷ್ಟ. ಆ ಆ ಕೆಲಸ ಮಾಡೋದ್ರ ಮೂಲಕ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್ನ ಮುಗಿಸ್ತಾ ಇದ್ದೀನಿ.
ಶೂಟಿಂಗ್ ಜೊತೆ ಜೊತೆಗೆ ಅಂದ್ರೆ ಎಡಿಟಿಂಗ್ ನೋಡಿದ್ರೆ ಕೇಬಲ್ ನಡೀತಾ ಇರುತ್ತೆ. ಸೊ ಇಲ್ಲಿ ತನಕ ಆಗಿರೋಂಥ ಸಿನಿಮಾದ ಒಂದು ಕಂಟೆಂಟ್ ಆಗಲಿ ನೀವು ನೋಡಿದಾಗ ಎಷ್ಟು ಭರವಸೆ ಇದೆ ಸರ್ ಸಂಜು ವೆಡ್ಸ್ ಗೀತಾ? ಯಾಕಂದ್ರೆ ಸೀಕ್ವಲ್ ಸಿನಿಮಾ ನಿಮ್ಗೆ ಗೊತ್ತಾಗ ಒಂದು ಭಯ ಇದ್ದೇ ಇರುತ್ತೆ. ಸೊ ಅದೆಲ್ಲನೂ ಮೀರಿ ಈ ಸಿನಿಮಾ ಯಾವ ಮಟ್ಟಿಗೆ ನಿಲ್ಲುತ್ತೆ?
ಅಲ್ಲ, ಖಂಡಿತ ಭಯ ಅನ್ನೋದನ್ನು ನಾವು ಯಾವತ್ತೂ ಪಡೋದೇ ಇಲ್ಲ. ನಮ್ಮ ಕೆಲಸನೇ ಚೆನ್ನಾಗಿರೋ ಸಿನಿಮಾ ಮಾಡೋದು. ಸೊ ಹೆದರು ಅದೊಂದು ಭಯ ಆಗುತ್ತೆ, ಅದು ಹಂಗೆ ಮಾಡಬೇಕು, ಇದೊಂದು ಜವಾಬ್ದಾರಿ ಇದೆ, ಓ ನಮ್ಮ ಮೇಲೆ ಅದೇನೋ ಕೆಲಸ ಇದೆ ಅನ್ನೋ ಹಂಗಿಲ್ಲ. ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿದೆ. Because ಈ ಸಿನಿಮಾನ ನಾನು ಇಲ್ಲಿವರೆಗೂ ಏನು ಮಾಡಿದ್ದೀವಿ ಅದೆಲ್ಲವನ್ನು ಆ ಪ್ಯಾಟ್ರನ್ ಬಿಟ್ಟು ಈ ಸಿನಿಮಾ ಮಾಡ್ತಾ ಇದ್ದೀನಿ. It's a very melodious film. ಅಂದರೆ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡಿದಾಗ ಯೂಶ್ವಲಿ ಸ್ವಿಟ್ಜರ್ಲ್ಯಾಂಡ್ ಅಂದರೆ ಒಂದು ಊರು ಎರಡು ಊರಲ್ಲಿ ಮಾಡ್ತಾರೆ, ನಾವು ಹನ್ನೊಂದು ಊರಲ್ಲಿ ಶೂಟಿಂಗ್ ಮಾಡಿದ್ದೀವಿ. Because ಆ ಬ್ಯೂಟಿಯನ್ನು ಕಟ್ಕೊಡೋದು ಕತೆ ಜೊತೆಗೆ ಆ ದೃಶ್ಯ ಕಾವ್ಯ ಮಾಡೋದು ನಮಗೆ ಭಾಳ ಇಷ್ಟ. ಸೊ ಹಾಗಾಗಿ ಪ್ರತಿಯೊಂದನ್ನು ಈಗಲೇ ನೋಡಿದ್ವಿ, ಒಂದು ಐವತ್ತು ಜನ ಫೈಟರ್ಸ್ ಇದ್ದಾರೆ. ಸೊ ಆ ರಿಚ್ನೆಸ್ನ ನಮ್ಮ ಜನಕ್ಕೆ ಕೊಡಬೇಕು, ಅದು ಕಥೆ ಜೊತೆಗಿದ್ದಾಗ ಚೆನ್ನಾಗಿರುತ್ತೆ.
ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಸರ್?
ಸಂಜು ವೆಡ್ಸ್ ಗೀತಾದಲ್ಲಿ ಗೀತಾ ಜಾಗದಲ್ಲಿ ರಮ್ಯಾ ಅವ್ರನ್ನ ಆ, ಪಾತ್ರದಲ್ಲಿ ನೋಡಿದಂತ ಆಡಿಯನ್ಸ್ ರಚಿತಾ ಅವ್ರನ್ನ ಯಾವ ರೀತಿ ತಗೋತಾರೆ? ಯಾಕಂದ್ರೆ ರಮ್ಯಾ ಅವರ ಒಂದು ಪಾಯಿಂಟ್ ಆಫ್ ವ್ಯೂ ನೋಡುವಂತ ಆಡಿಯನ್ಸೇ ಬೇರೆ.
ಹ್ಞೂ
ಸೊ ಆ ಆಡಿಯನ್ಸ್ ರಚಿತಾ ಅವ್ರನ್ನ ರಿಸೀವ್ ಮಾಡ್ಕೋತಾರ?
ಹಂಡ್ರೆಡ್ ಪರ್ಸೆಂಟ್ ರಿಸೀವ್ ಮಾಡ್ತಾರೆ. Because next ಸಿನಿಮಾದಲ್ಲಿ ರಚಿತಾ ಅವರು ಸಂಜು ವೆಡ್ಸ್ ಗೀತಾ ಪಾರ್ಟ್ ತ್ರೀ ಮಾಡ್ಬೋದು, ಆಗ ರಚಿತಾ ಅವರು ಇಲ್ಲದೇ ಇರ್ಬೋದು, ಅದು ಇನ್ನೊಬ್ರು ಹೀರೋಯಿನ್ ಹಾಕ್ಬೋದು. ಆದರೆ ಕತೆ, ನೀವು ಕಥೆನ ಹೆಂಗೆ ಬ್ಲೆಂಡ್ ಮಾಡ್ತೀರಿ, ಕತೆಗೆ ನಟರು, ನಟರಿಂದ ಕತೆ ಅಲ್ಲ. ಸೊ ಹಾಗಾಗಿ ಒಂದು ಕತೆ ನಿಮಗೆ ಡೈಜೆಸ್ಟ್ ಆಗ್ತಿದೆ ಅಂದಾಗ ಆರ್ಟಿಸ್ಟ್ನ ಈಸಿಯಾಗಿ ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಬಿಡ್ತಾರೆ.
ಅಲ್ಲ, ಇದನ್ನೇ ಮಾಡಬೇಕು ಅನ್ನುವಂಥದ್ದು ಆ, ಹೆಂಗೆ ಅದೇ ಆ, ಇದೇ ಸಿನಿಮಾ ಈಗ ಸಂಜು ವೆಡ್ಸ್ ಗೀತಾ ಟೂನೇ ಟೈಟ್ಲ್ ಬೇಕು ಅನ್ನುವಂಥದ್ದು ಎಷ್ಟು?
ಯಾವುದು ಅಲ್ಲ, ಅದು ತುಂಬ ಚೆನ್ನಾಗಿ. ಮತ್ತೆ ಇನ್ನೊಬ್ಬ ಸಂಜು ಮತ್ತು ಇನ್ನೊಬ್ಬ ಗೀತಲ ಕತೆ ಇದು. ಆಮೇಲೆ ಏನಾಗುತ್ತೆ, ಈ ಈ ಸಿನಿಮಾ ಈ ಟೈಟ್ಲಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಅಂತ ನನಗೂ ಗೊತ್ತಿತ್ತು. ಆದರೆ ಹಾಡುಗಳು ಪ್ರತಿ ಸಾರಿ ಪ್ರಯತ್ನ ಮಾಡಿದಾಗಲೂ ಅದು ಸರಿಯಾಗಿ ಕೂತ್ಕೋತಾ ಇರಲಿಲ್ಲ, ಬ್ಲೆಂಡ್ ಆಗ್ತಿಲ್ಲ ಕತೆ ಜೊತೆಗೆ. ಸೊ ಹಂಗಾಗಿ ಅದನ್ನು ಡ್ರಾಪ್ ಮಾಡಿಕೊಂಡೆ ಡ್ರಾಪ್ ಮಾಡಿಕೊಂಡೇ ಬಂದಿದ್ವಿ. ಬಟ್ ಈ ಸರಿ ಹಾಡುಗಳು ತುಂಬ ಚೆನ್ನಾಗಿ ಸಿಕ್ಕಿದ್ರಿಂದ ಸೊ ಆ ಟೈಟ್ಲಿಗೆ ಮತ್ತೆ ನಾವು ಜಸ್ಟಿಫೈ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ರಿಂದ ಆ ಟೈಟ್ಲ್ ಯೂಸ್ ಮಾಡಿದ್ವಿ.
ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಸರ್?
ಇದು ಆ್ಯಕ್ಚುಲಿ ನಾಲ್ಕು ಭಾಷೆಯಲ್ಲಿ ರಿಲೀಸ್ ಮಾಡಬೇಕು ಅಂತ ಕೆಲಸಗಳು ನಡೀತಾ ಇದೆ. ಕನ್ನಡ, ತಮಿಳ್, ತೆಲುಗು ಮತ್ತು ಮಲಯಾಳಂ, ಈ ನಾಲ್ಕು ಭಾಷೆಯಲ್ಲಿ
ಬಹುತೇಕ ಯಾವಾಗ ಬಹುತೇಕ ಯಾವಾಗ?
ಬಹುತೇಕ ದಸರಾಗೆ ಬರಬೇಕು ಅನ್ನೋ ಒಂದು ಇದರಿಂದ ಒಂದು ಉದ್ದ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತೊಂಬತ್ತು ಭಾಗ ಬರ್ಬೋದು ದಸರಾಗೆ.
ಆಸ್ ಯೂಶುವಲ್ ಸರ್, ಸ್ಟಾರ್ ಸಿನಿಮಾಗಳು ಬಂದ್ರೆ ಮಾತ್ರ ಜನರ ಮತ್ತೆ ಇಂಡಸ್ಟ್ರಿಗೆ ಪರಿಸ್ಥಿತಿ ಇದೆ ವಿಚಾರವಾಗಿ ಸ್ಟಾರ್ ಸಿನಿಮಾಗಳು ಬೇಕೇ ಬೇಕಾ ಹೇಗೆ?
ಹಾಂ ಸರ್, ಎಲ್ಲ ಸ್ಟಾರ್ಗಳ ಸಿನಿಮಾದಿಂದ ಸ್ಟಾರ್ಗಳಾಗಿರೋದಲ್ಲ. ಸೊ ಹಂಗಾಗಿ ಒಳ್ಳೆ ಸಿನಿಮಾಗಳು ಬೇಕು ಇಂಡಸ್ಟ್ರಿಗೆ, ಒಳ್ಳೆ ನಿರ್ದೇಶಕರು ಬೇಕು, ಒಳ್ಳೆ ನಟರು ಬೇಕು. ಸೊ ಹಂಗಾಗಿ ಒಂದು ಒಳ್ಳೆ ಸಿನಿಮಾದಿಂದನೇ ಎಲ್ಲರೂ ಮೇಲೆ ಬಂದಿರೋದು. ಸೊ ಹಂಗಾಗಿ ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಮಾಡೋಣ, ಜನ ನೋಡೇ ನೋಡ್ತಾರೆ.
ಸರ್, ಅದೇ ಕ್ರಿಕೆಟ್.
ಚೆನ್ನಾಗಿ ಬಂದು ಸಿನಿಮಾ ಚೆನ್ನಾಗಿ ಬಂದಿದೆ. ದಸರಾ ಸೆಪ್ಟೆಂಬರ್ ಎಂಡಿಗೆ ಬರಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಪ್ಯಾರಲಲ್ಗೆ ಎಡಿಟಿಂಗು ಆಲ್ಮೋಸ್ಟ್ ಫಿನಿಶ್ ಆಗಿದೆ, ಡಬ್ಬಿಂಗ್ ಆಗಿದೆ, ಪ್ಯಾರಲಾಗೆಲ್ಲ ಮಾಡ್ತಾಯಿದ್ದಾರೆ. ಸಾಂಗ್ಗಳು ಅದ್ಭುತವಾಗಿ ಬಂದಿದ್ದಾವೆ. ನಾವೊಂಥರ ಈ ಏನು ಸ್ವಿಟ್ಜರ್ಲ್ಯಾಂಡು, ಜರ್ಮನ್ನು, ಇಟಲಿ ಶೂಟ್ ಮಾಡ್ಕೊಬಂದು ಒಂದು ಫ್ಯಾಮಿಲಿ ಟ್ರಿಪ್ ಹೋಗಿ ಬಂದಂಗೆ ಆಗಿತ್ತು. ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಬೇರೆ ಆರ್ಟಿಸ್ಟ್ಗಳು ಎಲ್ಲ ಭಾಳ ಅದ್ಭುತವಾಗಿ. ರಘುವಣ್ಣ ಇದ್ದಾರೆ, ಸಾಧು ಕೋಕಿಲರು ಇದ್ದಾರೆ, ಸಂಪತ್ ಇದ್ದಾರೆ, ರಾಗಿಣಿ ಇದ್ದಾರೆ.
ರಾಗಿಣಿ.
ರಾಗಿಣಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ನಮ್ಮ ಡಾಕ್ಟ್ರು ತಬ್ಲಾ ನಾಣಿಯರಿದ್ದಾರೆ.
ಹ್ಞೂ
ಆಮೇಲೆ ಚೇತನ್ ಚೇತನ್ ಚಂದ್ರ, ಹ್ಞೂ ಆಮೇಲೆ ಎಲ್ಲ ದೊಡ್ಡ ಸ್ಟಾರ್ ಸ್ಟಾರ್ ಕಾಸ್ಟಿಂಗು.
ಚೇತನ್ ಚಂದ್ರ.
ಸ್ಟೋರಿ ಅಂತಲೂ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ಏನು ಒಂದು ಫ್ಯಾಮಿಲಿಗೆ ಏನು ಬೇಕು ಆ ಪ್ರತಿಯೊಂದು ಕಂಟೆಂಟು ಸಿನಿಮಾದಲ್ಲಿದೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾನ ಎರಡು ಎರಡು ಗಂಟೆ ನೋಡಿ ಎಂಟರ್ಟೈನ್ಮೆಂಟು ಇದೆ, ಎಲ್ಲ ಥರ ಖುಷಿ ಸಿಗುತ್ತೆ. ಸಾಂಗ್ಗಳು ಅದ್ಭುತವಾಗಿದ್ದಾವೆ, ಸ್ಟೋರಿ ಚೆನ್ನಾಗಿದೆ. ಏನು ಹಿಂದೆ ರಾಜ್ಕುಮಾರ್ ಅಣ್ಣವ್ರ ಸಿನಿಮಾ ಏನು ನೋಡ್ತಾ ಇದ್ದೋ ಆ ಒಂದು ಫೀಲಲ್ಲಿ ಸಿನಿಮಾ ನೋಡ್ಬೋದು, ಭಾಳ ಅದ್ಭುತವಾಗಿದೆ.
ಗೀತಾ ಭಾಗ ಎರಡು ಇದರ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ನಡೀತಾ ಇದೆ. ಇನ್ನೊಂದು ಏಳು ಎಂಟು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ರೆ ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನಾವು ತೆರೆಗೆ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ವಿ. ಆ ನಿಟ್ಟಲ್ಲಿ ಚಿತ್ರೀಕರಣ ಸಾಗ್ತಾ ಇದೆ.
ಭಾಗ ಒಂದರ ಸಕ್ಸಸ್, ಮತ್ತೆ ಈಗ ಎರಡನೇ ಭಾಗ ಬರ್ತಾರ ಅದು ನಿರೀಕ್ಷೆ ಇರುತ್ತಲ್ಲ ಸರ್
ಹಂಡ್ರೆಡ್ ಪರ್ಸೆಂಟ್ ಯಾರ ನಿರೀಕ್ಷೆಯನ್ನು ಹುಸಿಗೊಳಿಸದೆ ಅವತ್ತಿನ ಕಾಲಕ್ಕೆ ಆ ಸಂಜುನಲ್ಲಿ ಏನು ಯಾವ್ಯಾವ ವಿಷಯಗಳಿದ್ವೋ ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತಿಗೆ ಅಪ್ಡೇಟ್ ಆಗಿರೋ ಒಂದು ವರ್ಷನ್ ಇದೆ. ಮ್ಯೂಸಿಕ್ ಅಂತೂ ಶ್ರೀಧರ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕವಿರಾಜ್ ಅವರ ಬರವಣಿಗೆ ಬಗ್ಗೆ ನಾವೇನು ಹೇಳೋ ಹಾಗಿಲ್ಲ, ನಿಮ್ಗಳಿಗೆ ಗೊತ್ತು. ತುಂಬ ಸುಂದರವಾದ ಐದು ಹಾಡುಗಳು, ನಾಲ್ಕು ಪ್ರೇಮಗೀತೆಗಳು, ಒಂದು ಸ್ವಲ್ಪ ಪೆಪ್ಪಿಯಾಗಿರೋದೊಂದು ಸಾಂಗ್ ಮಾಡಿದ್ದೀವಿ. ಅಕ್ಟೋಬರ್ ತಿಂಗಳಲ್ಲಿ ತೆರೆಗೆ ಬರ್ತೀವಿ.
ಆ ಸಂಜೆಗೂ ಈ ಈ ಸಂಜೆಗೂ ವ್ಯತ್ಯಾಸ ಇದೆ ಸರ್, ಡಿಫ್ರೆನ್ಸ್ ಅಂದ್ರೆ character wise.
ಅದೇ updated Sanju, Updated Sanju. ಆ ಸಂಜು ಮಡಿಕೇರಿಯನಾಗಿದ್ದ, ಈ ಸಂಜು ಬೆಂಗಳೂರಿನವನು. ಸ್ವಿಟ್ಜರ್ಲೆಂಡಲ್ಲೂ ಇವನು ವ್ಯಾಪಾರ ಇರುತ್ತೆ. ಒಂದು ಈ ಸಿಲ್ಕ್ ವರ್ಮ್ ಅದನ್ನು ತುಂಬ ಮುಖ್ಯವಾಗಿ ಇಟ್ಕೊಂಡಿದ್ದೀವಿ ಇದರಲ್ಲಿ. ಅಲ್ಲಿನ ಅವರ ಕಷ್ಟಗಳೇನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ನಮ್ಮಲ್ಲಿ ನಾವು ನಾವು ತೆಗೆಯೋ ಸಿಲ್ಕು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅವರು ಸೀಲ್ ಹಾಕೊಂಡು ಅವರು ಸಿಲ್ಕ್ ಥರ ಮಾರ್ತಾರೆ. ಅದ್ರ ಮೇಲೊಂದು ಒಂದು ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ನಿರ್ದೇಶಕರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಈಗ ಅದೇ ರಮ್ಯಾ ಅವ್ರ ಜಾಗಕ್ಕೆ ರಚಿತಾ ಅವ್ರು ಬಂದಿದ್ದಾರೆ. ಸೊ ಏನೆಲ್ಲ ಚೇಂಜಸ್ ಆಗ್ತದೆ?
ಇಲ್ಲ, ರಮ್ ರಮ್ಯಾ ಅವರು ಬ್ಯುಸಿ ಇದ್ದರು, ನಾಗಶೇಖರ್ ಅವ್ರಿಗೆ ಅಪ್ರೋಚ್ ಮಾಡಿದರು. ಅವರು ಸ್ವಲ್ಪ ರಾಜಕಾರಣ ವಿಚಾರದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ರಚಿತಾ ಅವರು ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಾರೆ. ರಚಿತಾ ಇದ್ದಾರೆ, ರಂಗಾಯಣ ರಘುವರು ಇದ್ದಾರೆ, ನಮ್ಮ ರಾಗಿಣಿಯವರು ಇದ್ದಾರೆ, ಚೇತನ್ ಚಂದ್ರ ಇದ್ದಾರೆ, ಸಂಪತ್ ಇದ್ದಾರೆ, ಸಾಧು ಇದ್ದಾರೆ, ತಬಲನಾಣಿ ಇದ್ದಾರೆ. ಎಲ್ಲ ಹೊಸ ರೀತಿಯ ಪಾತ್ರಗಳು, ಹೊಸ ಥರದ್ದು ಅನ್ವೇಷಣೆ ಮಾಡಿದ್ದೀವಿ.
ನೀವು ಹೇಳ್ತಿರೋ ಸ್ಟೋರಿ ನೋಡ್ರಿ, ಇದು ಸಂಜು.
ಬರೀ ಪ್ರೇಮ ಕ್ರಾ- ಕ್ರಾಂತಿಯಲ್ಲೇ ಇದು ರೈತ ಕ್ರಾಂತಿನೂ ಆಗ್ಬೋದಾ ಅಂತ ರೇಷ್ಮೆ
ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ತುಂಬ ಚೆನ್ನಾಗಿ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ಮಾಡಿದ್ವಿ. ನಮ್ಮ ಶ್ರಮ ಇನ್ಯಾರೋ ಅದನ್ನು ಹಣವಾಗಿಸಿ ಪರಿವರ್ತನೆ ಮಾಡ್ಕೋತಿದ್ದಾರೆ. ನಮ್ಮ ರೈತರ ಶ್ರಮವನ್ನು ನಮಗೆ ಉಳಿಯೋದಕ್ಕೆ ಮಾಡೋ ಥರದ್ದೊಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೀವಿ.
ಅಂದ್ರೆ ಸರ್, ಇದು ಪರ್ಟಿಕ್ಯುಲರ್ ಒಂದು ಯಾವ್ದಾದ್ರು ಭಾಗಕ್ಕೆ ಕನೆಕ್ಟ್ ಆಗುವಂತ ಕತೆ ಆಗುತ್ತಾ ಹೇಗೆ?
ಯಾವ ಭಾಗಕ್ಕೂ ಇಲ್ಲ, ಎಲ್ಲ ಯೂನಿವರ್ಸಲ್, ಎಲ್ರಿಗೂ ರೀಚ್ ಆಗುವಂಥ ಕತೆ.
ಅಂದ್ರೆ
ಆಲ್ಮೋಸ್ಟ್ ನೋಡ್ತಾ ನೋಡ್ತಾ ಕ್ಲೈಮ್ಯಾಕ್ಸ್ ದಿನಕ್ಕೆ ಬಂದ್ಬಿಟ್ಟಿದ್ವಿ.
ಏನು ನೋಡ್ತಾ ನೋಡ್ತಾ ಒಂದು ವರ್ಷ ಆಯ್ತು ಶುರು ಮಾಡಿ ನಾವು.
ಅಲ್ಲ,
ಆಗಸ್ಟ್ ಹದಿನೈದಕ್ಕೆ ಪೂಜೆ ಮಾಡಿದ್ದು ನಾವು. ಈಗ ನೆಕ್ಸ್ಟ್ ಮಂತ್ ಆಗಸ್ಟ್ ಬಂದ್ಬಿಡ್ತು, ಸೆಪ್ಟೆಂಬರ್ ಅಕ್ಟೋಬರ್ ಅಕ್ಟೋಬರಲ್ಲಿ ನಾವು ರಿಲೀಸ್ ಮಾಡ್ತೀವಿ. ನಮ್ಮ ತಲೆಯಲ್ಲಿ ಇದ್ದಿದ್ದು ಒನ್ ಇಯರಲ್ಲಿ ಮಾಡಬೇಕು ಈ ಸಿನಿಮಾನ ಅಂತ ನಾವು ಅಂದ್ಕೊಂಡಾಗೇ ನಡೀತಾ ಇದೆ.
ಇವತ್ತಿನ ಬೆಳ ಇಂಡಸ್ಟ್ರಿ ಬೆಳವಣಿಗೆ ಬಗ್ಗೆ ಅಂದ್ರೆ ಆ ಸಿನಿಮಾಗಳ ವಿಚಾರವಾಗಿ.
ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿರಲ್ಲ.
ಆ, ಅಲ್ಲ, ಸಿನಿಮಾ ಸಿನಿಮಾ ವಿಚಾರವಾಗಿ ಅಂದ್ರೆ ಒಂದಷ್ಟು ಸಿನಿಮಾ
ನನ್ನ ಸಿನಿಮಾದ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಅಂದ್ರೆ ಸಿ- ಸದ್ಯಕ್ಕೆ ಅಂದ್ರೆ ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಆಗಿರ್ಬೋದು.
ಥಿಯೇಟರ್ಗಳ ಸಮಸ್ಯೆ ಆಗ್ತದೆ, ಜನ ಬರ್ತಾ ಇಲ್ಲ.
ಸೊ ಸಿನಿಮಾ ತಂಡಗಳಿರುವಂತಹ ಸವಾಲುಗಳಾಗಿರ್ಬೋದು, ಹೆಂಗಿದೆ ಅನ್ನೋದು.
ಕೆಲವು ಕೆಲವು ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಥಿಯೇಟ್ರಿಗೆ ಜನ ಬರೋ ಥರದ್ದೊಂದಿದ್ದು ಬದಲಾಗಿದೆ ಈಗ. ಕಾಲಘಟ್ಟ ಹದಿಮೂರು ವರ್ಷಕ್ಕೆ ಮುಂಚೆ ಹೇಗಿತ್ತು, ಈಗ ಈಗ ಹಾಗಿಲ್ಲ. ನೀವುಗಳೇ ನೋಡೋ ರೀತಿ ಇವತ್ತಿನ ಮೀಡಿಯಾನೇ ಬೇರೆ ಆಗಿದೆ, ಇವತ್ತಿನ ಸಾಮಾನ್ಯ ಜನರದೂ ನಾಡಿ ಮಿಡಿತನೇ ಬೇರೆ ಆಗಿಬಿಟ್ಟಿದೆ. ಅದು ಅಪ್ಡೇಟ್ ಆಗಿದೆ. ಎಸ್, ನಾವು ಅಪ್ಡೇಟ್ ಆಗಿದ್ದೀವಿ. ಥಿಯೇಟ್ರಿಗೆ ಜನ ಕರಿತೀವಿ, ಥಿಯೇಟ್ರಿಗೆ ಬಂದು ನೋಡಲೇಬೇಕು, ನೋಡೇ ನೋಡ್ತಾರೆ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world.